ಅಂಥದ್ದೊಂದು ದೇಶ ಇದೆ ಅಂತ ಯುರೋಪ್ ಅಮೆರಿಕಗಳಲ್ಲಿ ಕೂತಿದ್ದ ಮಂದಿಗೆ ಗೊತ್ತೇ ಇರಲಿಲ್ಲ ಅದು ದ್ವೀಪ ರಾಷ್ಟ್ರ ಶ್ರೀಲಂಕಾ ಹಾಗೇನೆ ವೆನುಜು ಅನ್ನೋ ದೇಶ ಭಾರತ ಮತ್ತು ಪೂರ್ವ ಏಷ್ಯಾದ ರಾಷ್ಟ್ರದವರಿಗೆ ಅಷ್ಟಾಗಿ ಪರಿಚಿತವಲ್ಲ ಆದ್ರೆ ಈಗ ಅವೆರಡೂ ದೇಶಗಳ ಬಗ್ಗೆ ಗೊತ್ತಿರೋದು ಮಾತ್ರ ಅಲ್ಲ ಅಂಥದ್ದೇ ಅಸಡ್ಡಾಳ್ ಆಡಳಿತವಿರುವ ರಾಜ್ಯಗಳು ನಮ್ಮಲ್ಲೇ ಇವೆ ಅನ್ನೋದು ಜನತೆಗೆ ಗೊತ್ತಾಗ್ತಾ ಇದೆ ಶ್ರೀಲಂಕಾ ತರನೆ ನಿರಂತರ ದುರಾಡಳಿತ ಮತ್ತು ಆರ್ಥಿಕ ಅಶಿಸ್ತು ಇವತ್ತು ಕೇರಳ ರಾಜ್ಯವನ್ನ ಆಪೋಷಣ ತೆಗೆದುಕೊಳ್ತಾ ಇದೆ ತನ್ನ ಆದಾಯದ ಶೇಕಡ ಎಪ್ಪತ್ತರಷ್ಟನ್ನ ಕೇವಲ ತನ್ನ ಆಡಳಿತ ಯಂತ್ರ ನೋಡ್ಕೊಳ್ಳೋದಕ್ಕೆ ಖರ್ಚು ಮಾಡ್ತಾ ಇರೋ ಕೇರಳ ಸಾಲ ಎತ್ತುವ ಅವಕಾಶವನ್ನು ಕಳ್ಕೊಂಡಿದೆ ಈಗಾಗಲೇ ಕೇರಳ ಸರ್ಕಾರ ಮಾಡಿಕೊಂಡ ಸಾಲದ ಬಡ್ಡಿ ಕಟ್ಟೋದಕ್ಕೆ ತನ್ನ ಆರ್ಥಿಕ ಉತ್ಪಾದನೆಯ ಶೇಕಡಾ ಮೂವತ್ತರಷ್ಟು ತೆಗೆದಿಟ್ಟರು ಕಟ್ಟೋಕಾಗ್ತಾ ಇಲ್ಲ ಹಾಗಾಗಿ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಕು ಕೇರಳ ಸರ್ಕಾರ ತಡ ಬಡಾಯಿಸ್ತಾ ಇದೆ ಜೊತೆಗೆ ತಮ್ ತಪ್ಪನ ಮುಚ್ಚಾಕೋದಕ್ಕಾಗಿ ಕೇಂದ್ರ ಸರ್ಕಾರ ತಮ್ಗೆ ಸಾಲ ನೀಡ್ತಾ ಇಲ್ಲ ಅನ್ನೋ ಹರಿಬಿಡ್ತಾ ಇದೆ ಕೇರಳ ಈಗಾಗ್ಲೇ ಶ್ರೀಲಂಕಾ ತರ ಆಗಿದ್ರೆ ಇತ್ತ ಕರ್ನಾಟಕ ದಿವಾಳಿಯತ್ತ ಸಾಗ್ತಾ ಇದೆ ಈಗಾಗಲೇ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ರೂಪಾಯಿ ಸಾಲ ಮಾಡಿರೋ ಸಿದ್ದರಾಮಯ್ಯವರು ಕರ್ನಾಟಕವನ್ನ ಸಂಪೂರ್ಣ ದಿವಾಳಿ ಮಾಡಿಯೇ ಸಿದ್ಧ ಅಂತ ಕೂತಿದ್ದಾರೆ ಅಲ್ಲದೆ ಕೇರಳ ತರನೆ ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸಿ ತಾವು ಕೈ ತೊಳೆದು ಕೂತ್ಕೋಬಹುದು ಅಂತ ಪ್ಲಾನ್ ಹಾಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಮಾಡಿರೋ ಸಾಲ ಅದ್ಯಾವ ಮಟ್ಟದಲ್ಲಿದೆ ಅಂದ್ರೆ ಕರ್ನಾಟಕದ ಪ್ರತಿಯೊಬ್ಬರ ತಲೆ ಮೇಲೂ ಒಂದು ಲಕ್ಷಕ್ಕೂ ಅಧಿಕ ಸಾಲ ಇದೆ ಅಂದ್ರೆ ಅಭಿವೃದ್ಧಿಗಾಗಿ ಕೊಡೋಕೆ ಕಾಂಗ್ರೆಸ್ ಸರ್ಕಾರದ ಹತ್ರ ಕಿಂಚಿತ್ ಹಣನೂ ಇಲ್ಲ ಹಾಗಾಗಿ ಬಿ ಡಿ ಎಂತ ಬಿ ಡಿ ಹರಾಜಿಗಿಡೋಕೆ ಸಿದ್ದರಾಮಯ್ಯನವರು ಸಿದ್ಧತೆ ಮಾಡ್ಕೋತಾ ಇದ್ದಾರೆ ಕರ್ನಾಟಕದಲ್ಲಿ ಆಗಿರೋ ಅಭಿವೃದ್ಧಿ ಕಾರ್ಯಗಳನ್ನೇ ನೋಡಿ ಒಂದು ಸಣ್ಣ ಸೇತುವೆ ಕಟ್ಟಿದ್ರು ಅದು ಕೇಂದ್ರದ ಮೋದಿ ಸರ್ಕಾರ ಕೊಟ್ಟಿರೋ ಅನುದಾನನೇ ಹೊರತು ಸಿದ್ದರಾಮಯ್ಯನವರದ್ದು ಏನೇನೂ ಇಲ್ಲ ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಅಭಿವೃದ್ಧಿ ಪರಿ ಕುಂಠಿತ ಆಗಿದೆ ಅಂದ್ರೆ ಕಾಂಗ್ರೆಸ್ ಶಾಸಕರಿಗೂ ತಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋದಕ್ಕೆ ದುಡ್ಡಿಲ್ಲ ಅತ್ಯಧಿಕ ಪೆಟ್ರೋಲಿಯಂ ಸಂಪತ್ತಿರೋ ವೆನಿಜುವಿಲಾ ಹೇಗೆ ಸೋತಿದೆಯೋ ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಶ್ರೀಮಂತವಾಗಿರಬೇಕಾದ ರಾಜ್ಯವನ್ನ ಸಿದ್ದರಾಮಯ್ಯನವರು ಬರಬಾದ್ ಮಾಡಿದ್ದಾರೆ ಈಗಾಗಲೇ ಎಲ್ಲಾ ತೆರಿಗೆಯನ್ನು ಎರಿಸಿ ಕನ್ನಡಿಗರ ಬೆನ್ನಿಗೆ ಬರೆ ಹಾಕಿರೋ ಕೈ ಸರ್ಕಾರ ಈಗ ಇನ್ನು ಎಲ್ಲೆಲ್ಲಿ ತೆರಿಗೆ ಹಾಕಿ ವಸೂಲಿ ಮಾಡಬಹುದು ಅನ್ನೋದನ್ನ ಅಧ್ಯಯನ ಮಾಡ್ತಾ ಇದೆ ಕೇರಳ ಮಾಡೆಲ್ ಅನ್ನ ಚಾಚು ತಪ್ತೆ ಪಾಲಿಸ್ತಾ ಇರೋ ಇವರು ತಮ್ಮ ಎಲ್ಲಾ ತಪ್ಪುಗಳನ್ನ ಕೇಂದ್ರ ಸರ್ಕಾರದ ತಲೆಗೆ ಕಟ್ಟಿ ಪಾರಾಗ್ಬಹುದು ಅಂದ್ಕೊಂಡಿದ್ದಾರೆ ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ ಜನ ನೀವಂದ್ಕೊಂಡದ್ದಕ್ಕಿಂತ ಬುದ್ಧಿವಂತರು ಜನರ ಕಣ್ಣಿಗೆ ಮಣ್ಣೆರಚದನ್ನ ಬಿಡಿ